ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತು ಥೈಲ್ಯಾಂಡಲ್ಲಿ ಇರುವಂಥ ಟ್ರೆಡಿಷ್ನಲ್ ಫಿಶಿಂಗ್ ವಿಲೇಜ್ ಕೋ ಪಾನಿಯೋ ಬಗ್ಗೆ ತಿಳ್ಕೊಳ್ಳೋಣ. ಈ ಜಾಗದ ವಿಶೇಷತೆ ಏನಪ್ಪ ಅಂದರೆ, ಈ ಹಳ್ಳಿನ ಪೂರ್ತಿ ನೀರಿನ ಮೇಲೆ ಮರಗಾಲುಗಳ ಸಹಾಯದಿಂದ ಕಟ್ಟಲಾಗಿದೆ. ಇಂಟ್ರೆಸ್ಟಿಂಗ್ ಅನಿಸುತ್ತೆ ಅಲ್ವಾ? ಈ ದ್ವೀಪನ ಹದಿನೆಂಟನೇ ಶತಮಾನದಲ್ಲಿ ವಲಸೆ ಬಂದಂಥ ಇಂಡೋನೇಷ್ಯಾದ ಮೂಲದ ಜವಾನೀಸ್ ಮೀನುಗಾರರು ಕಟ್ಟಿದ್ದಾರೆ. ಸುಮಾರು ಮುನ್ನೂರ ಅರವತ್ತು ಮುಸ್ಲಿಂ ಮೀನುಗಾರ ಕುಟುಂಬಗಳು ಇಲ್ಲಿ ವಾಸವಾಗಿದ್ದಾರೆ. ಈ ಹಳ್ಳಿ ಮುಸ್ಲಿಂ ಶಾಲೆ, ಮಾಸ್ಕ್ ಹೊಂದಿದ್ದು, ವಿಧಿವತ್ತಾದ ವಿದ್ಯಾಭ್ಯಾಸಕ್ಕಾಗಿ ಮಕ್ಕಳು ಫುಕೆಟ್, ಫಂಗ್ನಾ ಸಿಟಿಗಳಿಗೂ ಹೋಗ್ತಾರೆ. ಮೀನುಗಾರಿಕೆ, ಪ್ರವಾಸೋದ್ಯಮ ಇವರ ಪ್ರಮುಖ ಉದ್ಯಮಗಳು. ಇಲ್ಲಿ ಪ್ರವಾಸಿಗರಿಗಾಗಿ ನೀರಿನ ಮೇಲೇ ರೆಸ್ಟೋರೆಂಟ್ನೂ ಕಟ್ಟಿದ್ದಾರೆ. ಪ್ರವಾಸೋದ್ಯಮ ಇವರಿಗೆ ಲಾಭದಾಯಕ ಆದರೂ ಪ್ರವಾಸಿಗರು ನೀರು ಕಡಿಮೆ ಇರೋ ಡ್ರೈ ಸೀಸನಲ್ಲಿ ಮಾತ್ರ ಇಲ್ಲಿ ಹೆಚ್ಚು ಬರ್ತಾರೆ. ಆದ್ದರಿಂದ ಇಲ್ಲಿನ ಜನರು ಈಗಲೂ ಮೀನುಗಾರಿಕೆಯನ್ನೇ ಪ್ರಮುಖ ಉದ್ಯೋಗವಾಗಿ ಪರಿಗಣಿಸಿದ್ದಾರೆ. ಈ ಹಳ್ಳಿನಲ್ಲಿ ಮಕ್ಕಳಿಗೋಸ್ಕರ ಫ್ಲೋಟಿಂಗ್ ಫುಟ್ಬಾಲ್ ಪಿಚ್ಚನ್ನು ಕೂಡ ಕಟ್ಟಿಸಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತಾರರ ಫೀಫಾ ವರ್ಲ್ಡ್ ಕಪ್ ಪ್ರೇರಣೆ ಪಡೆದ ಆಗಿನ ಮಕ್ಕಳು ಮರದ ಮತ್ತು ಫಿಶಿಂಗ್ ರಾಫ್ಟ್ನ ವೇಸ್ಟಿಂದ ಫುಟ್ಬಾಲ್ ಪಿಚ್ನ ಕಟ್ಟಿದ್ದಾರೆ. ಈಗ ಹೊಸ ಪಿಚ್ ನಿರ್ಮಾಣ ಆಗಿದ್ದರೂ ಆಗಿನ ಮರದ ಪಿಚ್ ಇಲ್ಲಿ ತುಂಬ ಫೇಮಸ್. ಸೊ ಇದಾಗಿತ್ತು ಕೋ ಪಾನ್ಯೆ ಅನ್ನೋ ಥೈಲ್ಯಾಂಡ್ನ ಜಾಗದ ಪರಿಚಯ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.